ನಾಲ್ಕನೇ ಇಸ್ವಿನಲ್ಲಿ theatre ಇನಾಗ್ರೇಷನ್ ಆಗಿದ್ದು. ಆಗ ಇನ್ನೂ ಗುಟ್ಟಳ್ಳಿನೂ ಸಹ ಡೆವಲಪ್ ಆಗಿರಲಿಲ್ಲ. ಅಂಥ ಟೈಮಲ್ಲಿ ಒಂದು ಒಳ್ಳೆ ಸ್ಟ್ಯಾಂಡರ್ಡ್ theatre, ಅಂದರೆ ವರ್ಲ್ಡ್ ಲೆವೆಲ್ ಕ್ಲಾಸಲ್ಲಿ ಮಾಡಿದ್ರಾಗ. ಅದೇ ಸ್ಟ್ಯಾಂಡರ್ಡ್ ಈಗಲೂ ಮೇಂಟೈನ್ ಮಾಡ್ಕೊಂಡು ಬರ್ತಾಯಿದ್ದಾರೆ ನಮ್ಮ ಬ್ರದರ್ಸು ಎಲ್ಲ ಸೇರಿ. ನಮ್ಮ ಪ್ರಕಾಶ್ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾನೆ. ಕಾಲ ಕಾಲಕ್ಕೆ ತಕ್ಕಂಗೆ ಏನೇನು ಬದಲಾವಣೆ ಮಾಡಬೇಕೋ ಅದನ್ನು ಮಾಡ್ತಾ ಇದ್ಕೊಂಡು ಬಂದಿದ್ದಾರೆ. ಇದುವರೆಗೂ ಇದು ನಂಬರ್ ಒನ್ theatre ಅಂತಲೇ ಹೇಳಬೇಕು ನನ್ನ ಲೆಕ್ಕದಲ್ಲಿ. ಬೆಂಗಳೂರು ಸಿಟಿಗೆ ಇರ್ಬೋದು ಅಥವಾ ನಮ್ಮ ಸ್ಟೇಟ್ಗೆ ಇರ್ಬೋದು, ಕಾವೇರಿ theatre ಅಂತಂದರೆ ಒಂದು ಹೆಸರುವಾಸಿಯಾಗಿದೆ. ಈ ಹೆಸರುವಾಸಿ ಆಗಿರೋ ಕಾರಣ ಈ ಜಾಗಕ್ಕೂ ಒಂದು ಕಾವೇರಿ ಜಂಕ್ಷನ್ ಅಂತಲೇ ಬಂದುಬಿಟ್ಟಿದೆ. ಹಾಗಾಗಿ ಇದು ಕಟ್ಟಿ ಇವತ್ತಿಗೆ ಹನ್ನೊಂದನೇ ತಾರೀಕಿಗೆ ಐವತ್ತು ವರ್ಷ ಆಯಿತು. ಜನವರಿ ಹನ್ನೊಂದನೇ ತಾರೀಕು ಬಂಗಾರದ ಪಂಜರ ಚಿತ್ರ ರಿಲೀಸ್ ಆದಾದಮೇಲೆ ಇದು ಸ್ಟಾರ್ಟ್ ಆಗಿದೆ ಆವತ್ತಿನ ದಿವಸ, ಲೆವೆಂತ್ ಜನವರಿ ನೈನ್ಟೀನ್ ಸೆವೆಂಟಿ ಫೋರಲ್ಲಿ. ಸೊ ಹಾಗಾಗಿ ಇದೊಂದು ನಮಗೊಂದು ಖುಷಿಯ ಸಮಾರಂಭ ಆಚರಿಸ್ತಾ ಇದ್ವಿ. ನಮ್ಮ ಕರ್ನಾಟಕದ ಬೆಂಗಳೂರಿನ ಎಕ್ಸ್ಪೆಷಲಿ ಜನತೆಗೆ ಭಾಳ ಮುಖ್ಯವಾದ theatre. ಭಾಳ ಜನ ಇದರಲ್ಲಿ ನೋಡಿ ಆನಂದಿಸಿದ್ದಾರೆ. ಭಾಳ ಚಿರಪರಿಚಿತವಾದ theatre ಇದು. ನಮ್ಮ ಸಮ್ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ತಗೋಬೇಕಾದ್ರೆ ನಮ್ಮ ಫ್ಯಾಮಿಲಿ ಜಾಯಿಂಟ್ ಫ್ಯಾಮಿಲಿ. ನಮ್ಮ ಮನೇಲಿ ಮೂರು ಜನ, ನಮ್ಮ ತಂದೆ, ನಮ್ಮ ಚಿಕ್ಕಪ್ಪ, ದೊಡ್ಡಪ್ಪ, ನರ್ಸ್ ಲಕ್ಷ್ಮಯ್ಯನವರು, ನರಸಿಂಹಯ್ಯನವರು, ನಾಗಪ್ಪನವರು ಅಂತ ಮೂರು ಜನ ಬ್ರದರ್ಸ್ ಅವರು. ಬ್ರದರ್ಸ್ಗೆ ನಾವು ಒಂಬತ್ತು ಜನ ಬ್ರದರ್ಸ್ ಇದ್ದೀವಿ. ಒಂಬತ್ತು ಜನಕ್ಕೆ ಮಕ್ಕಳು. ಒಂಬತ್ತು ಜನನೂ ಇವಾಗ ಇದರಲ್ಲಿ ಇನ್ನು ಸೇರಿಕೊಂಡು ನಾವು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಮಾಡಿ ನಡೆಸ್ತಾ ಇದ್ದೀವಿ. ಮುಂದೆ ಏನೋ ಹೆಚ್ಚು ಕಮ್ಮಿ ಪ್ರಾಬ್ಲಮ್ ಬರಬಾರ್ದು ಅಂತೇಳಿ ನಾವು ರನ್ ಮಾಡ್ತಾಯಿದ್ದೀವಿ.
ಮೊದಲನೇ ಯಾವ ಸಿನಿಮಾ ನೀವು ರಿಲೀಸ್ ಮಾಡಿ?
ಬಂಗಾರದ ಪಂಜರ.
ಬಂಗಾರದ ಪಂಜರ ಅದು ಬಂದು ಸಂಕ್ರಾಂತಿಗೆ ರಿಲೀಸ್ ಆಯಿತು. ಅದಾದಮೇಲೆ ಇದೆಲ್ಲ ಆಯಿತು.
ಅದು ಕೂಡ ಐವತ್ತು ವರ್ಷ ಕಂಪ್ಲೀಟ್ ಮಾಡಿದೆ ಅಂತ.
ಹಾಂ, ಅದೇ ಐವತ್ತು ವರ್ಷ ಕಂಪ್ಲೀಟ್ ಆಗಿದೆ ಅದು.
ಹಾಂ ಹಾಂ ಅದು ಐವತ್ತು ವರ್ಷ ಕಂಪ್ಲೀಟ್ ಆಗಿದೆ ಬಂಗಾರದ ಪಂಜರ. ನಮ್ಮಲ್ಲಿ ಶಂಕರಾಭರಣಮು ಒಂದು ಮೂವತ್ತೆರಡು ವಾರ ಓಡಿದೆ ಮಾರ್ನಿಂಗ್ ಶೋನಲ್ಲಿ.
ಹ್ಞೂ ಹ್ಞೂ
ಅದಾದ ಮೇಲೆ ದಿಲ್ ಆಮೇಲೆ ಬಂದು ಪ್ರೇಮದ ಕಾಣಿಕೆ ಒಂಬತ್ತು ವಾರ ಓಡಿದೆ.
ದಿಲ್ವಾಲೆ ದುಲ್ಹನಿಯಾ ಲೇ ಜಾಯೆಂಗೆ.
ಒಂಬತ್ತು ವಾರ ಓಡಿದೆ.
ಆಮೇಲೆ ದಿಲ್ವಾಲ ದುಲ್ಹನಿಯಾ ಇಪ್ಪತ್ತೆರಡು ವಾರ ಓಡಿದೆ.
ಇದು ಬೆಂಗಳೂರಿಗೆ
ಈಚೆ ಬರಲಾ?
ಹಾಂ,
ಕಲೆಕ್ಷನ್ ಲೆಕ್ಕದಲ್ಲಿ ನಮ್ಮದೇ ದೊಡ್ಡದಲ್ವಾ?
ಇಲ್ಲ ಇಲ್ಲ,
ಹಾಂ,
ಕೈ ಕೈ ಮೇಲೆ.
ಇದೆ ಬೇರೆ ಇದೆ, ಅದಿದೆ ದಿಲ್ವಾಲ ಇದೆ. ಆಮೇಲೆ ಇಂಡಿಯನ್ ಹಂಡ್ರೆಡ್ ಡೇಸ್ ಆಗಿದೆ ತಮಿಳು.
ಹ್ಞೂ ಹ್ಞೂ
ಮೊದಲು ಹಂಡ್ರೆಡ್ ಡೇಸ್ ಶಂಕರಾಭರಣಂ.
ಇತ್ತೀಚೆಗೆ ಯಾವುದಾಗಿದೆ ಸರ್?
ಇತ್ತೀಚೆಗೆ ಯಾವುದೂ ಆಗಿಲ್ಲ.
ಹೌದಾ?
ಇತ್ತೀಚೆಗೆಲ್ಲ ಏನಿದ್ರು ಬರೀ ಒಂದು ವಾರದ್ದು ಅಷ್ಟೇ ಇವಾಗೆಲ್ಲನೂ ಎಲ್ಲ.
ಹ್ಞೂ ಹ್ಞೂ
ಕಾವೇರಿ ಥಿಯೇಟ್ರಲ್ಲಿ ನೂರು ದಿನ ನಡಿಬೇಕು ಅಂತಂದರೆ ಅದು ಸೂಪರ್ ಹಿಟ್ ಫಿಲಿಮೇ ಆಗಿರುತ್ತೆ ಮೋಸ್ಟ್ಲಿ.
ಜಾಸ್ತಿ ಯಾವ್ದು ಕಲೆಕ್ಷನ್ ತಂದು ಕೊಟ್ಟಿದೆ?
ನಮ್ಮದು ದಿಲ್ವಾಲೆ ದುಲ್ಹನಿಯಾ ಲೇ ಜಾಯೆಂಗೆ.
ಈಗ ಐವತ್ತು ವರ್ಷ ಕ
ಅದಾದಮೇಲೆ ಅದಾದಮೇಲೆ ನೆಕ್ಸ್ಟು ಇದು ಬಂದು ಯಾವುದು ಕೆ ಜಿ ಎಫ್ ಬಂದು ಪಾರ್ಟ್ ಟು ಬಂದು ಅದು ಹೈಯೆಸ್ಟ್ ಕಲೆಕ್ಷನ್ ಅದು.
ಹ್ಞೂ ಹ್ಞೂ ಹೈಯೆಸ್ಟ್ ಕಲೆಕ್ಷನ್.
ಹಾಂ,
ಇಲ್ಲಿ ಹೀರೋಗಳು ಯಾರ್ಯಾರು ವಿಸಿಟ್ ಕೊಟ್ಟೋಗಿದ್ದಾರೆ?
ಇಲ್ಲಿ ಹಿಂದಿನಲ್ಲಿ ಅಮಿತಾಬ್ ಬಚ್ಚನ್ ಕೊಟ್ಟಿದ್ದಾರೆ ದಿವಾರ್ ಟೈಮಲ್ಲಿ. ಆಮೇಲೆ ರಾಜೇಶ್ ಖನ್ನಾ ಬಂದಿದ್ದಾರೆ. ಇದು ಬಂದು ಇದು ಅದು ಆತಿ ಮೇರೆ ಸಾಥಿ ರಾಜೇಶ್ ಖನ್ನಾ ಬಂದಿದ್ದಾರೆ. ಅವರು ರಜನಿಕಾಂತ್ ರೆಗ್ಯುಲರಾಗಿ ಬರ್ತಾ ಇರ್ತಾರೆ. ಇನ್ನು ದೊಡ್ಡ ಮನೆಯವರು ರಾಜ್ಕುಮಾರ್ ಫ್ಯಾಮಿಲಿ ಅವರು ರೆಗ್ಯುಲರಾಗಿ ಬರ್ತಾರೆ ಇಲ್ಲಿಗೆ.
ಇದು ಅಣ್ಣವ್ರ ಕುಟುಂಬಕ್ಕೂ ಈ theatre ಗೆ ಯಾವ ರೀತಿ ಸಂಬಂಧ?
ಇದು ಇದು ಒಂದು ನೈಂಟಿ ಫೈವ್ನಲ್ಲಿ ನಾವು ಇದು ಒಂದು ರಿನೋವೇಷನ್ನು ಮಾಡಿದಾಗ ಆವಾಗ ಅಣ್ಣವರೇ ಬಂದು ಓಪನ್ ಮಾಡಿಕೊಟ್ಟಿದ್ದು ನಮಗೆ. ಅವರು ಕೈ ಹಸ್ತದಿಂದ ಚೆನ್ನಾಗಿ ನಡೀತಾ ಇದೆ. ಅದಾದಮೇಲೆ ರವಿಚಂದ್ರನ್ ಫೇವ್ರೇಟ್ ಅವ್ರಿಗಿದು. ಅವ್ರದ್ದು ಯಾವುದೇ ಪಿಕ್ಚರ್ ಆದರೂ ಪ್ರೀ ಇದು ಬಂದು ಪ್ರೀಮಿಯರ್ ಇಲ್ಲಿ ಆಗ್ತಾಯಿದ್ರು ಅವರು.
ಪ್ರೇಮಲೋಕ ಆ, ಕೂಡ ರಿಲೀಸ್ ಆಗಿತ್ತು.
ಹೌದು, ಪ್ರೇಮಲೋಕ ಇಲ್ಲಿ
ಹಾಂ, ಪ್ರೇಮಲೋಕ ಎಲ್ಲ ರಿಲೀಸ್ ಆಗಿತ್ತು.
darshan ಮತ್ತು kichasudepp ಸರ್ ಫಿಲಿಮ್ಸ್ ಇಲ್ಲೆಲ್ಲ
ಹಾಂ, ಇಲ್ಲ ಹಾಕ್ತೀವಿ, ಅವ್ರದ್ದು ಹಾಕ್ತಾಯಿದ್ದೀವಿ.
ಈಗ ಐವತ್ತು ವರ್ಷಗಳನ್ನ ಕಂಪ್ಲೀಟ್ ಮಾಡಿದೆ.
ಕಂಪ್ಲೀಟ್ ಮಾಡಿದೆ.
ಸೊ ಯಾವ ರೀತಿ ಸಂತಸ ಇದೆ ನಿಮಗೆ?
ಒಳ್ಳೆಯದು, ಒಂಥರ ಖುಷಿ ಆಗ್ತಾಯಿದೆ. ಐವತ್ತು ವರ್ಷ ಬಂದ್ವಲ್ಲ, ಇಷ್ಟು ದಿನ ಬಂದು ಬರೋದೇ ಹೆಚ್ಚು. ಐವತ್ತು ವರ್ಷ ಬಂದಿದ್ದೀವಿ, ಇನ್ನೂ ಒಂದು ಐವತ್ತು ವರ್ಷ ಹೋಗಲಿ ಅಂತ ಕೇಳ್ಕೊಳ್ತೀವಿ.
ಇತ್ತೀಚೆಗೆ ಥಿಯೇಟ್ರ್ಗಳೆಲ್ಲ ಕಮ್ಮಿ ಆಗ್ತಾ ಇದೆ, ಮಾ ಮಲ್ಟಿಪ್ಲೆಕ್ಸ್ ಅವೆಲ್ಲ ಜಾಸ್ತಿ ಆಗ್ತಾ ಇದೆ.
ಹ್ಞೂ,
ಆದರೂ ಈಗ ನಿಮ್ಮ theatre ಒಂದು ಐವತ್ತು ವರ್ಷ ಕಂಪ್ಲೀಟ್ ಮಾಡಿರೋದು ಏನು ಅನ್ನಿಸುತ್ತೆ ಸರ್ ನೋಡಿದಾಗ?
ಕಂಪ್ಲೀಟ್ ಮಾಡಿದೆ, ಒಂಥರ ಖುಷಿ ಆಗ್ತಾಯಿದೆ.
ಹಾಂ ಹಾಂ ಹಾಂ
ಹ್ಞೂ,
theatre ಉಳಿಸ್ಕೊಳ್ಬೇಕನ್ನೋ ಆಸೆನೇ ಇದೆ ಸರ್?
ಇದೆ ಇದೆ ಉಳ್ಸೋ ಆಸೆ ಇದೆ.
ಉಳಿಸ್ಕೋಬೇಕಂತ ಆಸೆ ಇದೆ. ಕಾಲಕ್ಕೆ ತಕ್ಕಂಗೆ ನಾವು ಬದಲಾಗಬೇಕಾಗತ್ತೆ.
ಹಂಗಂಗೆ ನಾವು ಬದಲಾಗಬೇಕಲ್ವಾ.
ಸೊ ಯಾವ ಯಾವ ರೀತಿ ಒಂದು ಹೊಸ ಟೆಕ್ನಾಲಜಿಗಳನ್ನ ಆ್ಯಡ್ ಮಾಡಿದ್ದೀರಾ ಥಿಯೇಟ್ರಲ್ಲಿ?
ಹ್ಞೂ,
ಯಾವ ಯಾವ ಹೊಸ ಟೆಕ್ನಾಲಜಿ ಆ್ಯಡ್ ಮಾಡಿದ್ದೀರಾ ಥಿಯೇಟ್ರಲ್ಲಿ?
ಇವಾಗೆಲ್ಲ ಇವಾಗ ಆ್ಯಸ್ it ಇವಾಗ ಹೆಂಗಿದೆ ಎಲ್ಲನೂ ಆ್ಯಡ್ ಮಾಡಿದ್ದೀವಿ.
ಅಲ್ಲ, ಸೌಂಡ್ ಸಿಸ್ಟಮಲ್ಲಿ ಏನೇನು ಚೇಂಜಸ್ಸು,
ಹಾಂ, ಎಲ್ಲ ಇವಾಗ ಇವಾಗ ಲೇಟೆಸ್ಟ್ ಏನೇನು ಬಂದಿದೆಯೋ ಎಲ್ಲ ಹಾಕಿದ್ದೀವಿ.
ಪ್ರೊಜೆಕ್ಟ್ ಪ್ರೊಜೆಕ್ಟರು ಯಾವುದಿದೆ, ಸೌಂಡ್ ಸಿಸ್ಟಮ್
ಚೇರ್ಸ್ಗೆ ಪ್ರೊಜೆಕ್ಷನು, ಹಾಂ, ಸ್ಕ್ರಾಬಲ್ದು ಪ್ರೊಜೆಕ್ಟ್ರು, ಆಮೇಲೆ ಸೌಂಡ್ ಸಿಸ್ಟಮ್ಮು ಅದೇನು ಅಪ್ ಇದು ಬಂದು ಅಪ್ಗ್ರೇಡ್ ಮಾಡ್ತಾ ಇರ್ತೀವಿ, ರೆಗ್ಯುಲರಾಗಿ ಮಾಡ್ತಾ ಇರ್ತೀವಿ. ಯಾವುದೇನು ಹೊಸದು ಬಂದಾಗೆಲ್ಲನೂ ಅಪ್ಗ್ರೇಡ್ ಮಾಡ್ತಾ ಇರ್ತೀವಿ.
ಮೊದಲ ಫಿಲಿಮ್ಗೆ ಟಿಕೆಟ್ ರೇಟ್ ಏನಾಗಿತ್ತು ಸರ್?
ಅದು ಬಂದು ಗಾಂಧಿ ಕ್ಲಾಸು ಇದು ಬಂದು ಫಿಫ್ಟಿ ಪೈಸಾ ಇತ್ತು. ಆಮೇಲೆ ಮಿನಿ ಬಾಲ್ಕನಿ ಅಂತಿದೆ, ಅದು ಬಂದು ಒನ್ ರುಪಿ ಟ್ವೆಂಟಿ ಪೈಸಾ. ಬಾಲ್ಕನಿ ಬಂದು ಟೂ ರುಪೀಸ್ ಏನೋ ಇತ್ತು.
ಈಗ ಸರ್?
ಈಗ ಒಂದು ಪಿಕ್ಚರ್ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಪಿಕ್ಚರ್ ಚೆನ್ನಾಗಿರೋದು ಬಂದರೆ ಐನೂರು ರೂಪಾಯಿನೂ ಇಡ್ತೀವಿ.
ಹಾಂ ಹಾಂ ಹಾಂ
ಪಿಕ್ಚರ್ ಚೆನ್ನಾಗಿರೋದು ಬಂದರೆ ಇಡ್ತೀವಿ.
ಮತ್ತೇನು ಮತ್ತೇನಾದರೂ ಹೇಳ್ತೀರಾ ಸರ್ ಬೇರೆ
ಅಷ್ಟೇ. ಹಿಂಗೆ చెప్తావా?
ಇನ್ನೇನು ಎಲ್ಲ ನಮ್ಮ ಕಾವೇರಿ ಥಿಯೇಟ್ ಚಿತ್ರಮಂದಿರದಲ್ಲಿ ಜನ ಸಿನಿಮಾ ನೋಡಿ ಆನಂದಿಸಲಿ, ನಮಗೂ ಚೆನ್ನಾಗಿಟ್ಟಿರಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ತೇನೆ.
ಬೇರೆ ಯಾರಾದರೂ ಮಾತಾಡ್ತೀರಾ ಮತ್ತೆ? Thank you sir.